ಇದೀಗ ಬಂದಂಥ ಅತಿ ದೊಡ್ಡ ಸುದ್ದಿ ಅಂತಲೇ ಹೇಳ್ಬೋದು. ಹೌದು, ಸದ್ಯ ರಾಹುಲ್ ಗಾಂಧಿ ಬಗ್ಗೆ ಬರ್ತಿರುವಂಥ ಅತಿ ದೊಡ್ಡ ಆಘಾತಕಾರಿಯಾದ ಸುದ್ದಿ ಅಂತ ಹೇಳಲಾಗ್ತಾ ಇದೆ. ಹೌದು, ಸದ್ಯ ಕುಸಿದು ಬಿದ್ದಿದ್ದಾರೆ ಸ್ಥಳದಲ್ಲೇ ನಿಂತಿದ್ದ ಜಾಗದಲ್ಲೇ ಅಂತ ಹೇಳಲಾಗಿದೆ. ಆದರೆ ಏನಾಯಿತು ಇವರಿಗೆ? ಸದ್ಯ ಆಸ್ಪತ್ರೆಗೆ ಸೇರಿದ್ದಾರೆ. ಏನು ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಸದ್ಯ ದೆಹಲಿಯಲ್ಲಿ ಖಾಸಗಿ ಆಸ್ಪತ್ರೆಯಲ್ಲಿ ಹೆಚ್ಚಿನ ಚಿಕಿತ್ಸೆಯನ್ನು ಈಗ ರಾಹುಲ್ ಗಾಂಧಿ ಅವರು ಪಡೆಯುತ್ತಿದ್ದಾರೆ ಎಂಬ ಮಾಹಿತಿ ಬರ್ತಾರಂಥದ್ದು. ಸದ್ಯ ಹಾಗಾದ್ರೆ ಏನಾಗಿದೆ ಅಂತ ನೋಡ್ತಾ ಬಂದರೆ, ಮೊನ್ನೆ ಬಿಹಾರದ ಮೇಲೆ ನಡೆದಂಥ ಮಹಾಗಠಬಂಧನ್ ಎಂಬ ಇದನ್ನು ಅವರು ತಂತ್ರವನ್ನು ಹೂಡಿದ್ದರು. ಇದರಲ್ಲಿ ಸದ್ಯ ಇವರು ಕಾಂಗ್ರೆಸ್ ಅಂದುಕೊಂಡಿದ್ರು ಸದ್ಯ 180ಕ್ಕೂ ಅಧಿಕ ಸೀಟು ನಮಗೆ ಬರಲಿದೆ, ನಾವು ಕೊಟ್ಟಿರೋ ಗ್ಯಾರಂಟಿಗಳಿಂದ ನಮಗೆ ಒಳ್ಳೆ ಪ್ಲಸ್ ಆಗಲಿದೆ ಅಂತ ಹೇಳಿ ಕರ್ನಾಟಕದ ಮಾದರಿಯಲ್ಲಿ ಇಲ್ಲೂ ಕೂಡ ನಾವು ಗೆಲ್ಲಬಹುದು ಎಂಬ ಅಂದಾಜು ಇಡಲಾಗಿತ್ತು. ಸದ್ಯ ಯಾವಾಗ ಮಹಾಗಠಬಂಧನಲ್ಲಿ ಕೇವಲ ಕಾಂಗ್ರೆಸ್ಗೆ ಐದೇ ಐದು ಸೀಟ್ ಸೀಮಿತವಾಗಿ ಒಟ್ಟಾರೆಯಾಗಿ 40 ಸೀಟ್ಗಳಿಗೆ ಮಹಾಗಠಬಂಧನ ಸೀಮಿತವಾಯಿತು. ಆಕಾಶನೇ ಕಳಚಿ ಬಿದ್ದಂಥ ಹಾಗೆ ಹೋಯಿತು. ಸ್ಥಳದಲ್ಲಿ ನಿಂತಲ್ಲೇ ಕುಸಿದು ಬಿದ್ದಿದ್ದಾರೆ ರಾಹುಲ್ ಗಾಂಧಿ ಅವರು. ತಕ್ಷಣ ಅವ್ರನ್ನ ಆಸ್ಪತ್ರೆಗೆ ಸೇರಿಸಿ ಹೆಚ್ಚಿನ ಚಿಕಿತ್ಸೆಯನ್ನು ಕೊಡಲಾಗ್ತದೆ. ಸದ್ಯ ರಾಹುಲ್ ಗಾಂಧಿ ಅವರ ನಾಯಕತ್ವದಲ್ಲಿ ಇದು ಮಹಾ ಸೋಲಾಗಿ ಪರಿಣಮಿಸಿದ್ದು ಅವರಿಗೆ ದೊಡ್ಡ ಮಟ್ಟಿಗೆ ಆಘಾತ ಉಂಟಾಗಿದೆ ಅಂತಲೇ.